ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಮಾಧ್ಯಮ ಮಿತ್ರದವರು, ಡಿಜಿಟಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಮಸ್ಕಾರ. ಹಾಗೆ ನನ್ನ ಫ್ರೆಂಡ್ಸ್ ಬಂದಿರೋರ್ಗೆ ಧನ್ಯವಾದಗಳು. ಮೊದಲನೇದಾಗಿ ನಮ್ಮ ಕೃಷ್ಣೇಗೌಡ ಸರ್ಗೆ thank you ಅಂತ ಹೇಳಬೇಕು ಕಾರ್ಯಕ್ರಮ ಬಂದಿದ್ದಕ್ಕೆ, ಹಾಗೂ ಸರ್ಗೂ ಅಷ್ಟೇ. ಚಿತ್ರಲಹರಿ ನಾವು ಆಲ್ಮೋಸ್ಟ್ ಫೋರ್ ಇಯರ್ಸ್ ಬ್ಯಾಕಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ಮೇನ್ ಹೀರೋಯಿನ್ ಮತ್ತು ಹೀರೋ ಹೇಳ್ಬೇಕಂದ್ರೆ ನಮ್ಮ ಪ್ರೊಡ್ಯೂಸರ್ ಮೇಡಮ್ ನವನೀತಾ ಲಕ್ಷ್ಮಿ ಹಾಗೂ ನಮ್ಮ ಡೈರೆಕ್ಟರ್ ಸುರೇಶ್ ಅವರೇ ಈ ಸಿನಿಮಾಕ್ಕೆ ಹೀರೋ ಹೀರೋಯಿನ್. ಯಾಕೆಂದ್ರೆ ಈ ಕಾಲಘಟ್ಟದಲ್ಲಿ ಒಂದು ಸಿನಿಮಾಗೆ ಬಂಡವಾಳ ಹಾಕ್ಬೇಕಂದ್ರೆ ಅದು ತುಂಬಾನೇ ಕಷ್ಟ. ಆ ಇದರಲ್ಲಿ ನಮ್ಮ ಪ್ರೊಡ್ಯೂಸರ್ ಆಗಿ ನಿಂತಿರೋ ನಿಂತ್ಕೊಂಡು ನಮ್ಮ ನವನೀತಾ ಮೇಡಮ್ ಅವರು ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಈ ಸಿನಿಮಾನ ಈ ಮಟ್ಟಕ್ಕೆ ತರಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು. ಹಾಗೂ ನಮ್ಮ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರಿಗೆಲ್ಲರೂ thank you ಅಂತ ಹೇಳ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಬಂದಿರೋ ಎಲ್ಲ ಮೈ ನಮ್ಮ ಜಾಗ್ವಾರ್ ಸನಪ್ಪ ಸರ್, ನಮ್ಮ ಡಾನ್ಸ್ ಮಾಸ್ಟ್ರು, ನಮ್ಮ Santhil sir, cameraman, D O P. So next ನಮ್ಮ ಕೃಷ್ಣೇಗೌಡವರು ಸರ್ ಮಾತಾಡ್ತಾರೆ. Thank you. Jai Hind, Jai Karnataka.
Cinema ಬಗ್ಗೆ ಹೇಳಿ, ನಿಮ್ ಪಾತ್ರದ ಬಗ್ಗೆ ಹೇಳಿ.
ಏನ್ ಹೇಳಿ? ಓಕೆ, ಸಿನಿಮಾ ಚಿತ್ರಲಹರಿಯಲ್ಲಿ ನನ್ನ ಪಾತ್ರ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್. ಇವಾಗ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಇಂದ ಮಾಡ್ತಾ ಇರೋ ಪಾತ್ರಕ್ಕಿಂತ ತುಂಬಾ ವಿಭಿನ್ನವಾಗಿರ ಇದೆ ಈ ಪಾತ್ರ. ಆ, ಸುರೇಶ್ ಸರ್ ನಮ್ ಕತೆ ಹೇಳುವಾಗ ಅದು ನಮ್ಗೆ ತುಂಬಾನೇ ಒಂಥರ ಥ್ರಿಲ್ಲಿಂಗ್ ಅಂತ ಅನ್ಸುತ್ತು. ಒಂದೊಂದು ಸಿನಿಮಾ ಆ ಕತೆ ಹೇಳುವಾಗ ನಮ್ಗೆ ಅದು ಕಾಡ್ಬೇಕು. ಆ ಸಿನಿಮಾ ಅಂದ್ರೆ ನನ್ಗೆ ಈ ಚಿತ್ರಲಹರಿ ಆ ಕಾಡ್ತಾ ಇತ್ತು, ಒಂದೆರಡು ದಿನ ಮೂರ್ ದಿನ ಕಾಡ್ತಾ ಇತ್ತು. ಅಲ್ಲಿಂದ ನಾವು ಡಿಸ್ಕಸ್ ಮಾಡಿ ಈ ಕ್ಯಾರೆಕ್ಟರ್ ಬಗ್ಗೆ ಅಂದ್ರೆ ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಟ್ವೆಂಟಿ ಏಯ್ತ್ ಇದೇ ತಿಂಗಳು ರಿಲೀಸ್ ಆಗ್ತಾ ಇದೆ. ಆ ಹಾಗೆ ನಂದು ಮತ್ತೆ ಗಾನವಿದು ಕಾಂಬಿನೇಷನ್ ಸ್ವಲ್ಪ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ನೆಕ್ಸ್ಟ್ ನಮ್ಮ ಡೈರೆಕ್ಟರ್ ಹೇಳ್ತಾರೆ.
ಡೈರೆಕ್ಟರ್ಗಿಂತ ಮುಂಚೆ ಶ್ರೀಕಾಂತ್ ಅವ್ರನ್ನ ಮಾತಾಡ್ಸೋಣ. ಶ್ರೀಕಾಂತ್ ಅವರು.
ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ನಂದು ಬಂದ್ಬಿಟ್ಟು ಈ ಫಿಲಮಲ್ಲಿ ಕ್ಯಾರೆಕ್ಟರು ಫುಲ್ ಸಾಫ್ಟ್ ಆಗೋಗುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಮಾಡಿರೋದು ವಿಲನ್ ಕ್ಯಾರೆಕ್ಟರ್, ನೆಗೆಟಿವ್ ಶೇಡ್ಸೇನೆ. ನನಗೆ ರಾಮ್ ಧರ್ಮ ಸರ್ ಬಂದ್ಬಿಟ್ಟು ಸುರೇಶ್ ಸರ್ಗೆ ರೆಫರ್ ಮಾಡಿದ್ದು. ನಾನು ಸುರೇಶ್ ಸರು, ಆಮೇಲೆ ಶೂಟಿಂಗ್ ಸ್ಪಾಟಲ್ಲೆಲ್ಲ ದೀಪಕ್ ಸರು ಎಲ್ಲ ತುಂಬ ಸಪೋರ್ಟ್ ಮಾಡಿ ಮಾಡಿಸಿದ್ರು. ಇಲ್ಲಿವರೆಗೂ ಮಾಡ್ಕೊಂಬಂದಿರೋದೆಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ಆದ್ರಿಂದ ಇದು ನನಗೊಂದು ಸ್ವಲ್ಪ ಫುಲ್ಲು ಡಿಫ್ರೆಂಟ್ ಆಗಿರುತ್ತೆ ಕ್ಯಾರೆಕ್ಟರ್. ಇದು ಫುಲ್ ಸಾಫ್ಟ್ ಆಗೋಗುತ್ತೆ ಫಸ್ಟಿಂದ ಲಾಸ್ಟ್ವರೆಗೂ.
ಅದಾದ್ಮೇಲೆ ಕ್ಯಾಮ್ರಾ ವರ್ಕು ಅಷ್ಟೇ, ಸೇಜಲ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಮಾಸ್ಟರ್ ರಾಮ್ ಸರ್, ಎಲ್ಲರಿಗೂ ಬಂದಿರೋರಿಗೆಲ್ಲ thanks ಅಂತ ಹೇಳ್ತೀನಿ. ನನಗೂ ಅಷ್ಟು ಮಾತಾಡೋಕೆ ಬರಲ್ಲ. ಮೂವಿ ಅಂತ ಬಂದಾಗ ಸ್ಟೋರಿ ಬಂದ್ಬಿಟ್ಟು ತುಂಬ ಡಿಫ್ರೆಂಟ್ ಆಗಿದೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದರೆ ಫುಲ್ ಸಾಫ್ಟಾಗಿ ಹೋಗುತ್ತೆ. ಆ, ಒಂದು ಲವ್ ಲವರ್ ಬಾಯ್ ಥರ ಕ್ಯಾರೆಕ್ಟರ್ ಬರುತ್ತೆ ಇದು. ಅಷ್ಟು ಹೇಳ್ತೀನಿ.
ಓಕೆ, ಡಿ ಒ ಪಿ ಸರ್ ಏನ್ ಹೇಳ್ತಾರೆ ಕೇಳೋಣ.
ನಮಸ್ಕಾರ.
ನಾವು ಶಿಫ್ಟ್ ಮಾಡ್ಸೋಣ. Thank you.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲು ನಾನು ಸುರೇಶ್ ಆ್ಯಂಡ್ ಪ್ರೊಡ್ಯೂಸರ್ ಮೇಡಮ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
Lakshmi madam ಈಸಿಯಾಗಿ ನೆನ್ಪಿಟ್ಕೋಬಹುದು.
Lakshmi madam, Lakshmi madam Lakshmi ಮೇಡಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಇದೊಂದು ಬಜೆಟ್ ನನಗೆ ಸ ಸುರೇಶ್ ಬಂದು ಹೇಳಿದರು, ಇದೊಂದು ಲೋ ಬಜೆಟ್ ಮೂವಿ, ಚೆನ್ನಾಗಿ ಮಾಡೋಣ ಅಂತ ಹೇಳಿದರು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಬ್ಯೂಟಿಯಾಗಿ ತೋರಿಸ್ತೀನಿ. ನೀವು ನೋ ನೋಡಿದರೆ ವಿಷುವಲ್ ಟ್ರೀಟ್ ನೀವೇ ನೋಡ್ತೀರಾ, ನೀವು ಮೂವಿನಲ್ಲಿ ಹೆಂಗೆ ಬಂದಿದೆ ಅಂತ. ಫುಲ್ ಶೂಟಿಂಗ್ ಎಲ್ಲ ಫುಲ್ ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದೀವಿ ನಾವು. ಬಟ್ ಇನ್ನೊಂದು ಹೇಳ್ಬೇಕಂದ್ರೆ ಈ ಆರ್ಟಿಸ್ಟ್ ಎಲ್ಲ ಹೊಸಬ್ರು, ಆ್ಯಕ್ಟ್ ಮಾಡಿರೋರೆಲ್ಲ ಹೊಸಬ್ರು. ನೀವು ನೋಡಿದ್ರೆ ಅವರು ಒಂದು ten ten to twenty movies ಮಾಡಿದ್ದಾರೆ, ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೀವು ನೋ ನೀವೇ ನೋಡಿ, ಅದು ನೀವು ಪ್ರೋತ್ಸಾಹ ಕೊಡ್ಬೇಕು ಅವ್ರಿಗೆ. ಹ್ಮ್, ಅಷ್ಟೇ. ಬಟ್ ಒಂದೇ ಒಂದು ರಿಕ್ವೆಸ್ಟ್, ಆರ್ಟಿಸ್ಟ್ಗಳು ಹೊಸಬ್ರು ಇದ್ರೆ ಅವರು ಸ್ವಲ್ಪ ವೇದಿಕೆ ಮೇಲೆ ಕರೆದ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡೋಣ. ಹೌದು, ಹಾಂ ಸರ್, ಸ್ವಲ್ಪ ಅದು.
ಇವ್ರು ಮಾತಾಡ್ಬಿಡಿ ಇಬ್ರೆಲ್ಲ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಕರೆಸ್ತೀವಿ. ಮಾಸ್ಟರ್, ನೀವ್ ಹೇಳಿ.
ಎಲ್ರಿಗೂ ನಮಸ್ಕಾರ ಸರ್. ಮೀಡಿಯಾ ಮಾಧ್ಯಮದವ್ರಿಗೂ ಹಾಗೂ ಎಲ್ರಿಗೂ. ನಮಗೆ ನಮ್ಮ ಸಂದಿಲ್ ಸರ್, ಕುಮಾರ್ ಸರ್, ಸಂದಿಲ್ ಕುಮಾರ್ ಸರ್ ಈ ಪಿಕ್ಚರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸುರೇಶ್ ಸರು, ಆಮೇಲೆ ಮೇಡಮ್ ಅವರು ನಾವು ಏನು ಹೇಳಿದ್ರು ನಮ್ಗೆ ಫೈಟಿಗೆ ಹಿಂಗೆ ಬೇಕಂದಾಗ ಅಲ್ಲಿ ನಮ್ಮ ಕೂಲಿನಗರ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಪರ್ಮಿಷನ್ ತೊಗೊಳೋದೇ ತುಂಬ ಕಷ್ಟ ಆಯ್ತು ಅವ್ರಿಗೆ. ಅಂಥ ಜಾಗದಲ್ಲಿ ಇವರು ನಾನು ಏನು ಕೇಳಿದೆ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು, ನನಗೆ ಅಲ್ಲಿ ಏನು ಬೇಕೋ ಅಲ್ಲಿ ಪ್ರಾಪರ್ಟೀಸ್ ಎಲ್ಲ ಕೊಟ್ಬಿಟ್ಟು ನನ್ನ ಫೈಟಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಆ ಫೈಟು ಚೆನ್ನಾಗಿ ಬಂದಿದೆ. ಆಮೇಲೆ ಇದೇ ಸ್ಟುಡಿಯೋದಲ್ಲಿ ನಾವು ಎಡಿಟಿಂಗ್ ಎಲ್ಲ ಮಾಡಿರೋದ್ರಿಂದ ನಮಗೆ ಆ ಪಿಕ್ಚರು ಎಲ್ಲರೂ ನಾಲ್ಕು ಜನ ಆರ್ಟಿಸ್ಟ್ಗಳ ಮೇಲೆ ಆ ಫೈಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಫ್ಯಾಕ್ಟ್ರಿಯಲ್ಲಿ, ಆ ಫ್ಯಾಕ್ಟ್ರಿಯಲ್ಲಿ ಅಷ್ಟೇ ನನಗೆ ಆ ಫ್ಯಾಕ್ಟ್ರಿ ಥರನೇ ಏನೇನು ಡಮ್ಮಿ ಎಕ್ವಿಪ್ಮೆಂಟ್ಸ್ ಬೇಕಾಗಿತ್ತು ಅದನ್ನೆಲ್ಲ ನನಗೆ ಒರಿಜಿನಲ್ ಥರನೇ ಕ್ಲೀನಾಗಿ ನನಗೆ ಮಾಡಿಕೊಟ್ರು. ಅದನ್ನ ರಿಯಾಲಿಟಿಯಲ್ಲಿ ನಾನು ಕ್ಲೀನಾಗಿ ಅದನ್ನ ತೋರಿಸಿದ್ದೀನಿ, ಅದೇ ಥರ ಮಾಡಿಕೊಟ್ಟಿದ್ದೀನಿ. ನನ್ನ ಕೆಲ್ಸಕ್ಕೆ ನನಗೆ ಎಷ್ಟು ಅವ್ರು ಸಪೋರ್ಟ್ ಮಾಡಿದ್ದಾರೆ, ನಾನು ಅಷ್ಟೇ ಆ ಕೆಲಸ ನಾನು ಉಳಿಸ್ಕೊಂಡಿದ್ದೀನಿ ಅಂತ ನಾನು ನನಗೆ ಒಂದು ನಂಬಿಕೆ ಮೇಲೆ ನಾನು ಒಂದು ಇದು ಮಾಡ್ತೀನಿ. ಈ ಪಿಕ್ಚರ್ ಯಶಸ್ವಿಯಾಗಿ ಓಡಿದೆ, ಅವ್ರಿಗೂ ತುಂಬ ಒಳ್ಳೇದಾಗಲಿ. ಆಮೇಲೆ ಮುಂದೆ ಈ ಥರ ಒಂದು ಪ್ರೊಡ್ಯೂಸರ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದು ನಾನು ಹೃದಯಪೂರ್ವಕ ಕೋರ್ಕೊಂತೀನಿ ಸರ್. ಹಾಗೂ ನಮ್ಮ ಕೃಷ್ಣೇಗೌಡರು ಅಂಥವ್ರು ಇಂಥ ಪಿಕ್ಚರ್ಗಳಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಒಂದು ಸ್ವಲ್ಪ ಅಷ್ಟು ಥಿಯೇಟ್ರುಗಳು ಕೊಟ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಇವ್ರಿಗೆಲ್ಲ ಒಂದು ಧೈರ್ಯ ಬರ್ತದೆ ಅಂತ ಹೇಳ್ಬಿಟ್ಟು ನಾನು ಹೃದಯಪೂರ್ವಕ ಕೋರ್ಕೊಂತೀನಿ ಸರ್. ಹಾಗೂ ನಮ್ಮ ನಾಯಕ ನಟರು ಇನ್ನೂ ಇಬ್ಬರು ಬಂದಿಲ್ಲ, ಬಟ್ ಇವರು ಎಲ್ಲರೂ ಒಳ್ಳೇದಾಗಲಿ, ಆಲ್ the best, ತುಂಬ ಚೆನ್ನಾಗಿರಲಿ ಸರ್. ಚಿತ್ರಲಹರಿ ಒಂದು ಒಳ್ಳೆ ಯಶಸ್ವಿ ಆಗಲಿ ಅಂತ ನಾನು ಹೃದಯಪೂರ್ವಕ ಕೋರ್ಕೊಂತೀನಿ sir. Thank you sir.
Thank you.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಇದು ನಮ್ಮ ವಾಣಿಜ್ಯ ಮಂಡಳಿಯ ಸದಸ್ಯತ್ವ ಪಡೆದಿದ್ದು ಬಹುಶಃ ಎರಡನೇ ಸಿನಿಮಾ ಅನ್ಸುತ್ತೆ. ಪಾಪ ನಮ್ಮ ನಿರ್ದೇಶಕರು ಅವಾಗವಾಗ ಏನಾದರೂ ಒಂದು ಹೊಸ ಹುಡುಕಾಟದಲ್ಲಿ ಇರ್ತಾನೆ ಆತ. ಸರ್, ಏನಾದ್ರು ಒಂದು ಬೇರೆ ಥರದ ಒಂದು ಸಿನಿಮಾ ಮಾಡಿ ಗೆಲ್ಸೋಕ್ಕಾಗತ್ತಾ ಪ್ರಯತ್ನ ಮಾಡ್ತೀನಿ. ಮೊದಲನೇ ಸಿನಿಮಾ ಮಾಡಾದ್ಮೇಲೆ ಕೂಡ ಎರಡನೇ ಸಿನಿಮಾನು ಬೇರೆ ಇನ್ಯಾವ ರೀತಿ ಮಾಡೋಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡುವಂಥ ವ್ಯಕ್ತಿಗಳು. ಬಟ್ ಈ ಥರದ ಹುಡುಕಾಟದ ಸಿನಿಮಾಗಳು ನಿರಂತರವಾಗಿ ನಡೀತಾನೆ ಬರ್ತಿದ್ದಾವೆ ಕನ್ನಡ ಚಿತ್ರರಂಗದಲ್ಲಿ. ಯಾವ ಸಿನಿಮಾ ಗೆಲ್ಲುತ್ತೆ, ಯಾವ ಸಿನಿಮಾ ಸೋಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ನಾನು ತುಂಬಾ ಡಿಬೇಟಲ್ಲಿ ಕೂಡ ಹೇಳ್ತಿರ್ತೀನಿ, ಗೆದ್ದಿರೋವೆಲ್ಲವೂ ಒಳ್ಳೆ ಸಿನಿಮಾಗಳಲ್ಲ, ಸೋತಿರೋವೆಲ್ಲವೂ ಕೆಟ್ಟ ಸಿನಿಮಾಗಳಲ್ಲ ಅಂತ. ಬಹುತೇಕ ಅದೆಲ್ರಿಗೂ ಅರ್ಥ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಗೆದ್ದ ತಕ್ಷಣ ಅದು ದೊಡ್ಡ ಸಿನಿಮಾ ಗೆಲ್ತು ಅಂತ ಅಂದ್ರೆ ಅದು ಯಾವುದೋ ಕಾರಣಕ್ಕೆ ಗೆದ್ದಿರುತ್ತೆ, ಆದ್ರೆ ಅದೇನು ಒಳ್ಳೆ ಸಿನಿಮಾ ಆಗಿರಲ್ಲ. ಅಥವಾ ಸೋಲ್ತು ಅನ್ನೋ ಕಾರಣಕ್ಕೆ ಅದೇನು ಕೆಟ್ಟ ಸಿನಿಮಾ ಆಗಿರಲ್ಲ. ಅಥವಾ ನಿರ್ಮಾಪಕರಿಗೆ ಅದು ಸರಿಯಾದ ಸಿನಿಮಾನ ಸರಿಯಾಗಿ ಬಿಡುಗಡೆ ಮಾಡಿ ಅದನ್ನು ರೀಚ್ ಮಾಡಕ್ ಸಾಧ್ಯ ಆಗದೆ ಇರ್ಬೋದು. ಈ ಥರದ್ದು ಏನೋ ಒಂದಷ್ಟು ಗೊಂದಲ ಸಿಕ್ಕಾಕಿ ಅವನು ಒಂದು ಮನಸ ಕಾಯ ವಾಚ ಸಿನಿಮಾ ಮಾಡಿ ಆ ಸಿನಿಮಾನ ಶ್ರದ್ಧೆಯಿಂದ ಮಾಡಿರ್ತಾನೆ. ಆ ಸಿನಿಮಾ ಎಲ್ಲೋ ಒಂದ್ ಕಡೆ ರೀಚ್ ಮಾಡೋಕ್ಕಾಗದೇ ಸೋತಿರ್ಬೋದು ಅಂತ ನಾನು ಭಾವಿಸ್ತೇನೆ. ಆದ್ರೆ ಖಂಡಿತ ಪ್ರ ಪ್ರಯತ್ನ ಬಹುತೇಕ ನಿರ್ದೇಶಕರದ್ದು ಒಳ್ಳೆ ಇದ್ದೇ ಇದೆ. ಯಾಕೆಂದ್ರೆ ಆತ ತುಂಬಾ ಸತಿ ನನ್ನ ಹತ್ರ ಚರ್ಚೆ ಮಾಡುವಾಗೆಲ್ಲವೂ ಕೂಡ ಒಂದು ಯಂಗ್ ಥಾಟ್ಸ್ ಇಟ್ಕೊಂಡೇ ಮಾತಾಡ್ತಿರ್ತಾರೆ. ಇವತ್ತು ಯೂತ್ಸ್ ಏನ್ ಸಿನಿಮಾ ಬೇಕು, ಯಾವ ಥರದ ಸಿನಿಮಾಗಳು ಬೇಕು ಅನ್ನೋದನ್ನೇ ಹುಡುಕಾಟದಲ್ಲಿ ಇರ್ತಾನೆ ಆತ. ಬಹುತೇಕ ಈಗ ನಮ್ಗೆ ಟೀಸರ್ ನೋಡಿದ ಮೇಲೆ ಒಂದು ಅನಿಸ್ತು, ಸಾಮಾನ್ಯಕ್ಕೆ ಯಾರೇ ಟೀಸರ್ ಕಟ್ ಮಾಡಿದ್ರು ಒಂದಷ್ಟು ಮಾತುಗಳನ್ನ ಬಳಕೆ ಮಾಡ್ತೀವಿ ಸಾಮಾನ್ಯಕ್ಕೆ. ನಾನು ಒಂದು ಇಪ್ಪತ್ತೆಂಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರೋನಾಗಿರೋದ್ರಿಂದ ನಾನು ಒಂದು ಹದಿನೆಂಟು ಸಿನಿಮಾ ನಿರ್ಮಾಣ ಮಾಡಿದ್ದೀನಿ, ಒಂದಷ್ಟು ಅವಾರ್ಡ್ಗಳು ಪಡೆದಿರೋನಾಗಿರೋದ್ರಿಂದ ಒಂದಷ್ಟು ಸಂಭಾಷಣೆಗಳನ್ನ ಬಿಡ್ತಾ ಹೋಗ್ತೀವಿ. ಆದ್ರೆ ಇಲ್ಲಿ ನಿರ್ದೇಶಕ ಎಲ್ಲೂ ಕೂಡ ಸಂಭಾಷಣೆ ಬಿಡದೆ ಕೇವಲ ಸೈಲೆಂಟ್ ಆಗಿ ಇಟ್ಕೊಂಡು, ಯಾಕೆಂದ್ರೆ ಸಿನಿಮಾ ಅಂದ್ರೆ ವಿಜುವಲ್ ಮೀಡಿಯಾ ಅಂತ, ಆ ವಿಜುವಲ್ ಮೀಡಿಯಾದಲ್ಲಿ ನಾನು ಹೆಂಗೆ ಅಭಿನಯದಲ್ಲಿ ನಾನು ಸಿನಿಮಾನ ಕ್ಯಾರಿ ಮಾಡೋಕ್ಕಾಗುತ್ತೆ ಅನ್ನೋದನ್ನ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು ಆಘಾತಕಾರಿ ವಿಚಾರ, ಬಹುಶಃ ನಾನು ಮಾಧ್ಯಮದಲ್ಲಿ ಇದನ್ನ ನೀವು ಎಲ್ಲಾದರೂ ಪ್ರ ಪ್ರಿಂಟ್ ಮಾಡಲೇಬೇಕು ಅಥವಾ ತರಲೇಬೇಕು. ಯಾಕೆ ಅಂತಂದ್ರೆ ಈಗ ಇಪ್ಪತ್ತೈದನೇ ಸಾಲಿನಿಂದ ಇದುವರೆಗೂ ಕರ್ನಾಟಕ ಕರ್ನಾಟಕ ಸರ್ಕಾರ ಕನ್ನಡ ಚಿತ್ರರಂಗಕ್ಕೆ ಉಳಿವಿಗಾಗಿ ಅಥವಾ ಕನ್ನಡದ ಈ ಸಾಂಸ್ಕೃತಿಕವಾದ ಅಥವಾ ಸಾಹಿತ್ಯ ವಲಯನ ಅಥವಾ ಕನ್ನಡದ ಆ ಎಲ್ಲ ವಿಭಾಗದ ಎಲ್ಲ ಸ್ತರದ ಸಿನಿಮಾಗಳನ್ನ ಬೆಳೆಸಬೇಕು ಅನ್ನೋ ಕಾರಣಕ್ಕೆ ಸಹಾಯಧನನ ಕೊಡ್ತಾ ಬರ್ತಾ ಇದ್ರು. ಈ ಇಪ್ಪತ್ತೈದನೇ ಸಾಲಿನಿಂದ ನಿಲ್ಲಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಕಾರಣ ಇಷ್ಟೇ, ಕನ್ನಡ ಚಿತ್ರರಂಗವನ್ನ ಈ ಕಳೆದ ಇಪ್ಪತ್ತೈದನೇ ಸಾಲಿನಿಂದ ಚಿತ್ರೋದ್ಯಮ ಅಂತ ಮಾಡಕ್ ಹೊರಟಿದ್ದಾರೆ. ಚಿತ್ರೋದ್ಯಮ ಮಾಡ್ಲಿ, ನಮ್ಗೆ ತೊಂದರೆ ಇಲ್ಲ. ಅದನ್ನ ನಮ್ಮ ಬರಗೂರು ರಾಮಚಂದ್ರಪ್ಪರು ಒಂದು ಹೊಸ ವ್ಯಾಖ್ಯಾನ ಕೊಟ್ಟಿದ್ರು. ಇದು ಕಲೋದ್ಯಮ ಅಂತ ಮಾಡಿ, ಇಲ್ಲಿ ಕಲೆಯೂ ಉಂಟು ಉದ್ಯಮವೂ ಉಂಟು, ಆ ರೀತಿ ಮಾಡಿ ಅಂತಕ್ಕಂಥ ಮಾತನ್ನ ಹೊಸ ಒಂದು ಪದವನ್ನ ಅವರು ಕೊಟ್ಟಿದ್ರು. ಇಲ್ಲಿ ಉದ್ಯಮ ಮಾಡೋದ್ರಿಂದ ಬಹುತೇಕ ಕನ್ನಡ ಚಿತ್ರರಂಗಕ್ಕೆ ಏನಂತ ಅನುಕೂಲ ಆಗಲಾರದು ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ಉದ್ಯಮ ಅಂದ ತಕ್ಷಣನೇ ಇಲ್ಲಿ ಆ ಯಾವ್ದೋ ಪ್ರದರ್ಶಕರಿಗೆ ಒಂದಷ್ಟು ಸಹಾಯ ಆಗ್ಬಹುದು ಬಿಟ್ರೆ ನಿರ್ಮಾಪಕ ಖಂಡಿತ ಒಳ್ಳೆ ನಿರ್ಮಾಣ ಮಾಡತಕ್ಕಂಥ ಸಿನಿಮಾ ನಿರ್ಮಾಪಕರಿಗೆ ಅಥವಾ ಕನ್ನಡದ ಕಥೆಗಳನ್ನ ಅಥವಾ ಕನ್ನಡದ ಮಣ್ಣಿನ ವಾಸನೆಯ ಸಿನಿಮಾ ಮಾಡುವ ಅಥವಾ ಕ್ರಿಯಾಶೀಲ ನಿರ್ಮಾಪಕರಿರ್ತಕ್ಕಂಥವ್ರು ಅಥವಾ ನಿರ್ದೇಶಕರಿಗೆ ಖಂಡಿತ ಹೊಡೆತ ಬೀಳುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೂ ತರಬೇಕು ಅಂತ ನಾವೀಗ ಆಲ್ರೆಡಿ ಒಂದು ಕ್ರಿಯಾಶೀಲ ನಿರ್ಮಾಪಕರು ಮತ್ತು ನಿರ್ದೇಶಕರು ಒಂದು ತಂಡ ಸಿದ್ಧವಾಗಿದ್ದೀವಿ. ಏಕೆಂತಂದ್ರೆ ಆ ಬಹುತೇಕ ನಿಮ್ಗೆ ಗೊತ್ತಿದೆ, ಈ ಉದ್ಯಮ ಮಾಡೋದ್ರಿಂದ ಬ್ಯಾಂಕಿಂದ ಸಾಲ ಸಿಕ್ಕುತ್ತೆ, ಇನ್ನೊಂದು ಸಿಕ್ಕುತ್ತೆ ಅಂತ ಹೇಳೋ ಮಾತು. ಸಿನಿಮಾದವ್ರಿಗೆ ಎಣ್ಣೆ ಕೊಡಲ್ಲ, ಬಾಡಿಗೆ ಮನೆ ಕೊಡಲ್ಲ. ಹಿಂಗಿರ್ಬೇಕಾದ್ರೆ ಬ್ಯಾಂಕರ್ ಸಾಲ ಎಲ್ಲಿಂದ ಕೊಡ್ತಾರೆ? ಸಾಲ ತಗೊಳ್ಳಬೇಕು ಅಂತಂದ್ರೆ ನಮಗೆ ಉದ್ಯಮವೇ ಆಗ್ಬೇಕಾಗಿಲ್ಲ. ನನ್ನ ಪ್ರಾಪರ್ಟಿ ಇದ್ರೆ ನನಗೆ ಸಾಲ ಕೊಡ್ತಾರೆ, ಅಥವಾ ಈ ತರದ್ ಇನ್ನೇನೋ ನಾನು ಶೂರಿಟಿ ಕೊಟ್ರೆ ಸಾಲ ಕೊಡ್ತಾರೆ. ಬಿಟ್ರೆ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಸಿನಿಮಾನ ಉದ್ಯಮವಾಗಿ ಸರ್ಕಾರ ಪರಿಗಣಿಸಿದೆ, ಹಾಗಾಗಿ ನಾನು ಸಿನಿಮಾ ಮಾಡೋದಕ್ಕೆ ಸಾಲ ಸಿಕ್ಕುತ್ತೆ ಅಥವಾ ಇನ್ಯಾರೋ ಸೌಲಭ್ಯಗಳು ಸಿಕ್ಕುತ್ತೆ ಅಂತಕ್ಕಂಥದ್ದು ಮರೀಚಿಕೆ. ಇದು ಸಾಧ್ಯವಾಗದ ಮಾತು. ಅಪ್ಪಿ ತಪ್ಪಿ ಇವರೇನು ಸಹಾಯಧನ ನಿಲ್ಸಿದ್ದೆ ಆದ್ರೆ ಖಂಡಿತ ಕನ್ನಡ ಚಿತ್ರರಂಗ ಹಂಡ್ರೆಡ್ ಪರ್ಸೆಂಟ್ ಕೊಲಾಪ್ಸ್ ಆಗೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೊಲಾಪ್ಸ್ ಆಗುತ್ತೆ. ಯಾಕೆಂದ್ರೆ ಇದರಿಂದ ಒಂದು ದೊಡ್ಡ ಬಳಗ ಇದೆ. ಚಿತ್ರರಂಗವನ್ನೇ ನಂಬಿ ಚಿತ್ರರಂಗವನ್ನೇ ಬದುಕಾಗಿಸ್ಕೊಂಡಿರ್ತಕ್ಕಂಥ ಸಾವಿರಾರು ಕಲಾವಿದರು, ಸಾವಿರಾರು ತಂತ್ರಜ್ಞಾನರು ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿದ್ದಾರೆ. ಎಲ್ಲರ ಬಾಯಿಗೂ ಮಣ್ಣು ಬೀಳ್ತಿದ್ರಿಂದ. ಯಾಕೆಂದ್ರೆ ಯಾರೋ ಒಬ್ಬ ರಾಕ್ಲೈನ್ ವೆಂಕಟೇಶ್ ಅವರು ಅಥವಾ ಯಾರೋ ಒಬ್ಬ ಹೊಂಬಾಳೆ ಸಿನಿಮಾ ಅಂತವ್ರು ಇಬ್ರು ಮೂರು ಜನ ಸಿಗ್ಬೋದು ನೀವು ಬೆರಳೆಣಿಕೆಯವರು ಸಹಾಯಧನಕ್ಕಾಗಿ ನಾವು ಅವಲಂಬಿತವಾಗಿಲ್ಲ ಅಂತ. ಆ ತರ ಒಂದು ಎರಡು ಅಥವಾ ಮೂರು ಜನ ಹೆಸರನ್ನು ಬಿಟ್ರೆ ಉಳಿದ ಎಲ್ಲಾ ಕನ್ನಡ ಚಿತ್ರರಂಗದ ಎಂತ ಹೆಸರಾಂತ ನಿರ್ಮಾಪಕರಾಗಿದ್ರು ಕೂಡ ಅವರು ಈ ಸಹಾಯಧನದ ಮೇಲೇನೆ ಅವಲಂಬಿತವಾಗಿರ್ತಾರೆ. ಅದು ಅವರಿಗೆ ಒಂದು ಇಡಿಗಂಟಾಗಿರ್ತಕ್ಕಂಥದ್ದು. ಆಮೇಲೆ ಈ ತರ ಕ್ರಿಯೇಟಿವಿಟಿ ಸಿನಿಮಾಗಳು ಮಾಡೋಂಥವ್ರಿಗೆ ಖಂಡಿತ ಹೊಡೆತ ಬೀಳುತ್ತೆ. ಅದು ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಮನವಿ. ಸರ್ಕಾರ ಈ ಕಡೆ ಅತಿ ಹೆಚ್ಚು ಗಮನ ಕೊಟ್ಟು ದಯವಿಟ್ಟು ನಮಗೆ ಚಿತ್ರೋದ್ಯಮನ ಬೇಕಾದ್ರೆ ಕಲೋದ್ಯಮ ಮಾಡಿ, ಕಲೆ ಅಂತಕ್ಕಂಥದ್ದು ಒಂದು ಕ್ರಿಯಾಶೀಲವಾದ ಉದ್ಯಮ, ಆ ರೀತಿನಲ್ಲಿ ನಾವು ಬೇರೆ ತರದಲ್ಲಿ ಮಾಡ್ಕೊಳ್ಳೋಣ. ದಯವಿಟ್ಟು ಸಹಾಯಧನ ನಿಲ್ಲಿಸುವ ಅಥವಾ ಆ ತರದ ಉದ್ಯಮವಾಗಿ ಪರಿಗಣಿಸುವ ಯಾವುದೇ ನಮಗೆ ಬೇಡ ಅನುಕೂಲಗಳು ಅಂತ ನಾನು ಈ ಮೂಲಕ ತಮ್ಮ ತಮ್ಮ ತಮ್ಮಿಂದ ಇದನ್ನ ಅವ್ರಿಗೆ ತಲುಪಲಿ ಅನ್ನೋ ಕಾರಣಕ್ಕೆ ನಾನು ಇದು ಹೇಳಕ್ ಇಷ್ಟಪಡ್ತೀನಿ. ನಾವು ಆಯೋಗನೂ ಹೋಗ್ತಾ ಇದ್ವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ದು ಸಲ್ಸೋದಕ್ಕೆ. ದಯವಿಟ್ಟು ಸಹಾಯಧನ ನೀಡುವುದರಿಂದ ಈ ರೀತಿ ಅನೇಕ ಉತ್ಸಾಹಿ ಯುವಕರೇನಿದ್ದಾರೆ, ಹೊಸ ಆಯಾಮಗಳಲ್ಲಿ ಅಥವಾ ಹೊಸ ತರದ ಸಿನಿಮಾಗಳ ಮಾಡೋ ನಿರ್ಮಾಪಕರು ಅಥವಾ ನಿರ್ದೇಶಕರಿಗೆ ಬೆನ್ನು ತಟ್ಟದಂಗೆ ಆಗುತ್ತೆ, ಅಥವಾ ಕಣ್ಣಿನ ಈ ಮಣ್ಣಿನ ವಾಸನೆ ಸಿನಿಮಾಗಳು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಮತ್ತೆ ಅಭಿಪ್ರಾಯ. ಯಾಕೆಂತಂದ್ರೆ ಒಂದು ಗುಣಮಟ್ಟದ ಸಿನಿಮಾ ಆಗಬೇಕು ಅಂತ ಅಂದಾಗ, ಒಂದು ಈ ಮಣ್ಣಿನ ವಾಸನೆ ಸಿನಿಮಾ ಆಗಬೇಕು ಅಂತಂದಾಗ, ಹುಡುಕಾಟದ ಸಿನಿಮಾ ಆಗಬೇಕು ಅಂತಂದಾಗ ಎಲ್ಲ ಒಂದಷ್ಟು ನಮ್ಗೇನೋ ಒಂದು ಭರವಸೆ ಬೇಕಾಗುತ್ತೆ. ಈಗ ಯಾವ ಸಿನಿಮಾಗಳು ಓಡುತ್ತೆ, ಯಾವ ಸಿನಿಮಾ ಓಡಲ್ಲ ಅಂತಕ್ಕಂಥದ್ದು ಯಾರ ಮೇಲೂ ನಿರೀಕ್ಷಿತವಾಗಿಲ್ಲ. ನಾವೆಲ್ಲ ದೊಡ್ಡ ಸ್ಟಾರ್ಗಳ ಸಿನಿಮಾನು ಸೋತಿದ್ ನೋಡಿದೀವಿ, ಚಿಕ್ಕ ಸ್ಟಾರ್ ಸಿನಿಮಾ ಗೆದ್ರದ್ದು ನೋಡಿದೀವಿ, ಕೋಟ್ಯಾಂತರ ರೂಪಾಯಿ ಕಳ್ಕೊಂಡವ್ರು ನೋಡಿದೀವಿ, ಕಡಿಮೆ ಹಣ ಹಾಕಿ ಸಂಪಾದನೆ ಮಾಡೋರು ನೋಡಿದೀವಿ, ಗಾಂಧಿನಗರ ಕೊಂಡ್ಕೋತೀವಿ ಅಂತ ಬಂದವ್ರನ್ನ ಓಡೋದವ್ರನ್ನ ನೋಡಿದೀನಿ, ಗಾಂಧಿನಗರದ ಬದುಕನ್ನು ಹುಡುಕ ಹುಡುಕೊಂಬಂದು ಕಟ್ಕೊಂಡವ್ರನ್ನು ನಾವು ನೋಡಿದೀವಿ. ಸೊ ಹಾಗಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಟ್ಟು ನಮಗೆ ಚಿತ್ರೋದ್ಯಮವನ್ನ ಉದ್ಯಮವಾಗಿ ಪರಿಗಣಿಸದೆ ಈಗ ಯಥಾಸ್ಥಿತಿಯಾಗಿ ಮುಂದುವರಿಸಿ. ಬೇಕಾದ್ರೆ ಈಗ ಎಲ್ಲಾ ಸವಲತ್ತುಗಳು ಜಾಸ್ತಿ ಆಗ್ತಿದೆ, ಎಲ್ಲ ಕಡೆ ಹಣ ಕೊಡ್ತಿದ್ದೀರಿ. ಹಾಗಾಗಿ ಬೇಕಾದ್ರೆ ಈಗ ಏನ್ ಸಹಾಯಧನ ಕೊಡ್ತಿದ್ದೀರಾ ಅದಕ್ಕೆ ಇನ್ನೊಂದು ಐದು ಲಕ್ಷ ಜಾಸ್ತಿ ಕೊಟ್ರೆ ಇನ್ನೂ ಒಳ್ಳೆ ಸಿನಿಮಾಗಳು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ದಯವಿಟ್ಟು ಒಳ್ಳೇದಾಗ್ಲಿ, ದಯವಿಟ್ಟು ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ, ಈ ಸಿನಿಮಾ ಗೆಲ್ಲಿ. ದಯವಿಟ್ಟು ಮಾಧ್ಯಮದವ್ರು, ನಾನು ಇವತ್ತು ನಿನ್ನೆ ಮಾತಾಡುವಾಗ ಹೇಳ್ತಿದ್ದೆ, ಇವತ್ತ ಭಾನುವಾರ ಬೇರೆ ಎರಡು ಗಂಟೆ ಸಮಯದಲ್ಲಿ ಇಟ್ಕೊಂಡಿದ್ರಲ್ಲ ಪ್ರೆಸ್ ಮೀಟ್ ನ, ಹೇಗೆ ಸಾಧ್ಯ ಆಗುತ್ತೆ? ಯಾಕೆಂದ್ರೆ ಭಾನುವಾರ ಅಂದ್ರೇನೆ ಅದೊಂದು ನಮಗೆ ರಜದ ದಿನ, ಅದ್ರಲ್ಲೂ ಮಧ್ಯಾಹ್ನ ಎರಡು ಗಂಟೆ ಸಮಯ ಅದು ಕಷ್ಟ ಆಗುತ್ತಲ್ಲ, ಈ ಸಮಯದಲ್ಲಿ ಇಟ್ಕೊಂಡಿದ್ರಿ ಅಂತ ನಮ್ಮ ಸುಧೀಂದ್ರ ವೆಂಕಟೇಶ್ ಅವರ ಮೇಲೆ ಭರವಸೆಯ ಮೇಲೆ ಇವತ್ತಿನ ಆಯೋಜನೆ ಮಾಡ್ಕೊಂಡಿದ್ದಾರೆ.
ರಜಾ ರಜಾ ವಿರಾಮ.
ದಯವಿಟ್ಟು ಎಲ್ಲಾ ಮಾಧ್ಯಮದಲ್ಲಿ ಇದು ಪ್ರಕಟವಾಗ್ಲಿ, ಈ ಸಿನಿಮಾಕ್ಕೆ ಒಂದಷ್ಟು ಪ್ರಚಾರ ಸಿಕ್ಲಿ, ಆ ನಿರ್ಮಾಪಕ ಉಳ್ಕೊಂಡು ಇನ್ನೊಂದಷ್ಟು ಸಿನಿಮಾನ ಆಮೇಲೆ ಪಾಪ ಅವನು ಅವನೇ ಹಣ ಹಾಕಿ ಸಿನಿಮಾ ಮಾಡ್ತಾನೆ, ಹೆಂಡ್ತಿನೇ ನಿರ್ಮಾಪಕರು ಮಾಡ್ತಾನೆ ಅಂತಂದ್ರೆ ಅವನಿಗೆ ಆ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಕಮಿಟ್ಮೆಂಟ್ ಅಥವಾ ಅವನಿಗೆ ಇರ್ತಕ್ಕಂಥ ಭರವಸೆ ಅಥವಾ ನಂಬಿಕೆ ಇಲ್ಲ, ನಾನು ಏನಾದ್ರು ಮಾಡ್ಬೇಕು, ಅವನು ನಂಬಿ ಯಾರು ಸಿನಿಮಾ ಹಣ ಹಾಕಲ್ಲ ಅಂತ ಬಂದಾಗ ತನ್ನ ಹೆಂಡತಿಯನ್ನೇ ಒಪ್ಪಿಸಿ ಅವ್ರನ್ನೇ ನಿರ್ಮಾಪಕರನ್ನಾಗಿ ಮಾಡಿ ತಾನೇನೋ ಗೆಲ್ಲಬೇಕು, ಇಂಡಸ್ಟ್ರಿನಲ್ಲಿ ಉಳಿಬೇಕು ಅಂತಕ್ಕಂಥ ಮಾಡಕ್ಕೆ ಹೊರಟಿರ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಅದು ಖಂಡಿತ ದೊಡ್ಡ ವಿಚಾರ. ಅವ್ರಿಗೆ ಒಳ್ಳೇದಾಗ್ಲಿ. ದಯವಿಟ್ಟು ಸುಧೀಂದ್ರ ವೆಂಕಟೇಶ್ ಮತ್ತೊಮ್ಮೆ ನಾನು ಮನವಿ ಮಾಡ್ಕೋತೀನಿ, ಈ ಸಿನಿಮಾಕ್ಕೆ ಅತಿ ಹೆಚ್ಚು ಪ್ರಚಾರ ಕೊಡಿ, ಸಿನಿಮಾ ಗೆಲ್ಲಿ, ಅಟ್ಲೀಸ್ಟ್ ಸಿನಿಮಾಗೆ ಬಂದ ಮೇಲೆ ಗೊತ್ತಾಗ್ಲಿ ಅದು ಸಿನಿಮಾ ಒಳ್ಳೇದಾ ಕೆಟ್ಟದಾ ಅಂತ, ಅಟ್ಲೀಸ್ಟ್ ನೋಡಕ್ಕಾದ್ರೂ ಒಂದ್ಸತಿ ರೀಚ್ ಆಗ್ಲಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಜಾಸ್ತಿ ಇರ್ಬೇಡ ಅಲ್ಲಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ವೇದಿಕೆ ಮೇಲೆ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಕೃಷ್ಣೇಗೌಡರು ಇದ್ದಾರೆ. ಇವರಿದ್ರೆ ಒಂಥರ ಸಾವಿರಾನೇ ಬಲ ಇದ್ದಂಗೆ, ಚಿತ್ರರಂಗಕ್ಕೆ ಒಂದು ಸಾವಿರಾನೇ ಬಲ ಇದ್ದಂಗೆ. ಯಾಕಂದ್ರೆ ಸಾಕಷ್ಟು ಜನ ಮಾತಾಡ್ಬೋದು, ಏನು ಮಾಡೋದು, ಆದ್ರೆ ನುಡಿದ ನಡೆಯುವಂಥ ವ್ಯಕ್ತಿ ಅಂದ್ರೆ ನಮ್ಮ ಕೃಷ್ಣೇಗೌಡರು. ಏನೇ ಮಾಡಿ ಮುಂಚೂಣಿ ಇರ್ತಾರೆ ಇವರು. ಹಾಗಾಗಿ ಸಿನಿಮಾ ಬಗ್ಗೆ ಮಾತಾಡಿದ್ರು. ಹಾಗೂ ಇಲ್ಲಿ ನಮ್ಮ ಸ್ನೇಹಿತರಾದಂಥ ನಿರ್ದೇಶಕರು ಸುರೇಶ್ ಅವರಿದ್ದಾರೆ, ಮಹಾಲಕ್ಷ್ಮಿ ಅನ್ನದಾತೆ ಅನ್ನ ಅನ್ನಪೂರ್ಣೇಶ್ವರಿ ಅವರು ನಮ್ಮ ನಿರ್ಮಾಪಕರಿದ್ದಾರೆ, ಹಾಗೂ ಹೀರೋಗಳು ನಮ್ಮ ಕ್ಯಾಮ್ರಾಮನ್ ಅವರಿದ್ದಾರೆ, ನಮ್ಮ ಕೊರಿಯೋಗ್ರಾಫರ್ ಇದ್ದಾರೆ, ಫೈಟ್ ಮಾಡಿ ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲರೂ ನಾನು ನಮಸ್ಕಾರ ಮಾಡ್ತಿದ್ದೀನಿ. ಎಲ್ಲ ಹೆಚ್ಚಾಗಿ ನಿಮಗೆ ಮಾಧ್ಯಮದವರು ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಚಿತ್ರಲಹರಿ, ಚಿತ್ರಲಹರಿ, ಈ ಚಿತ್ರಲಹರಿ ಏನಿದೆ, ಈ ಅಲೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೀಸಲಿ ನಾನು ಆಸೆ ಪಡ್ತಿದ್ದೀನಿ. ಚಿತ್ರಲಹರಿ ಬರೀ ಇಲ್ಲಿ ಮಾತ್ರ ಸೀಮಿತ ಆಗಬಾರ್ದು. ಏನಿವತ್ತು ನೋಡಿದ್ದೀವಿ, ಟೀಸರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಇದು ಕರ್ನಾಟಕ ರಾಜ್ಯದಾದ್ಯಂತ ಮನೆ ಮನೆ ಮಾತಾಡಬೇಕು. ಈ ಲಹರಿ ಮನೆ ಮನೆಯಲ್ಲೂ ಮಾತಾಡಬೇಕು, ಮನೆ ಮನೆ ಜನ ನೋಡ್ಬೇಕು ಇದನ್ನ. ಹಾಗಾಗಿ ನಮ್ಮ ಚಿತ್ರರಂಗ ಉಳಿಯಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಅಧ್ಯಕ್ಷ ಹೇಳಿದ್ರು, ಇಪ್ಪತ್ತೈದನೇ ಇಸ್ವಿಯಿಂದ ಏನು ಈ ಧನ ಸಹಾಯ ಸಬ್ಸಿಡಿ ಅಂತ ಚಿತ್ರ ಕೊಡ್ತಾ ಇದ್ದಿದ್ದು ಇಷ್ಟು ವರ್ಷಗಳ ಕಾಲ ನಿಲ್ಲಿಸ್ತಿದ್ದಾರೆ ಅಂತ. ತುಂಬ ಆ ರೀತಿ ಏನಾದರೂ ಆದರೆ ನಾವು ಯಾರು ಇಲ್ಲಿರೋ ಸಾಧ್ಯ ಇಲ್ಲ, ಎಲ್ಲ ಮುಚ್ಚಬೇಕಾಗುತ್ತೆ. ಈ ಚಾಮುಂಡೇಶ್ವರಿ ಮುಚ್ಚಬೇಕಾಗುತ್ತೆ, ಹೊಸ ಎಲ್ಲ ಸ್ಟುಡಿಯೋಗಳು ಮುಚ್ಚಬೇಕಾಗುತ್ತೆ, ಇಡೀ ಇಂಡಸ್ಟ್ರಿ ಕ್ಲೋಸ್ ಆಗಿ ಎಲ್ಲ ಮನೆ ಮಲಿಕಾಗುತ್ತೆ, ಉಪವಾಸ ಬೀಳಬೇಕಾಗುತ್ತೆ. ಅದಕ್ಕಾಗಿ ನಾನು ಅಧ್ಯಕ್ಷರ ಮಾತು ಹೇಳ್ತಾ ಇದ್ದೀನಿ, ಈ ಯಾವುದೇ ಕಾರಣಕ್ಕೂ ಸಬ್ಸಿಡಿ ನಿಲ್ಲಿಸಬಾರ್ದು. ನಿಂತರೆ ಮುಗೀತು, ಚಿತ್ರರಂಗ ಕಥೆ ಮುಗಿದೋಗುತ್ತೆ. ಯಾಕಂದ್ರೆ ನಾನು ನಾನು ನಿರ್ದೇಶಕನ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಸಮಾಜ ಜನ ನಿರ್ಮಾಪಕರು ಬರ್ತಾರೆ, ಅವ್ರು ಒಂದು ಭರವಸೆ ಏನಪ್ಪಾ ಅಂದ್ರೆ, ಓ ನಮಗೆ ಸಿನಿಮಾ ಅಕಸ್ಮಾತ್ ಓಡದೆ, ಯಾವ ನಿರ್ದೇಶಕ ಆಗಿರ್ಬೋದು ನಿರ್ಮಾಪಕ ಆಗಿರ್ಬೋದು, ನಾನು ಸಿನಿಮಾ ಸೋಲ್ಬೇಕು, ಕೆಟ್ಟೋಗ್ಬೇಕು, ಕೆಟ್ಟ ಮಾಡ್ಬೇಕು ಯಾರೂ ಬರಲ್ಲ. ಅವ್ರು ಹೊಸಬರಾಗಿರ್ಬೋದು, ಹಳಬರಾಗಿರ್ಬೋದು, ಯಾರೇ ಆಗಿದ್ರು ಕೂಡ ನಮ್ಮ ಸಿನಿಮಾ ಚೆನ್ನಾಗಿರ್ಬೇಕು, ಜನ ಮುಂದೆ ಗೆಲ್ಲಬೇಕು ಅಂತ ಬರ್ತಾರೆ ವಿನಃ ನಾನಿಂದ ಹಣ ಕಳ್ಕೋಬೇಕು, ನಾನು ಸೋಲ್ಬೇಕು ಅಂತ ಯಾವ ನಿರ್ದೇಶಕನು ಬರಲ್ಲ, ಯಾವ ನಿರ್ಮಾಪಕರು ಬರಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಭರವಸೆ ಇರುತ್ತಲ್ಲ, ಒಂದು ವೇಳೆ ಸಿನಿಮಾ ಓಡದೆ ಇದ್ದರೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನನಗೆ ಈ ಸಹಾಯಧನ ಸಿಗುತ್ತೆ ಅನ್ನೋ ಒಂದು ಭರವಸೆ ಎಲ್ಲೋ ಕಡೆ ಇರುತ್ತೆ. ನಾವು ಅಧ್ಯಕ್ಷ ಹೇಳ್ದಂಗೆ ಆ ಭರವಸೆ ಹೋಯ್ತು ಅಂದ್ರೆ ಹೆಂಗ್ ಸಾಧ್ಯ? ಯಾವ ಧೈರ್ಯದ ಮೇಲೆ ಅವ್ರು ಹಣ ಹಾಕಕ್ಕೆ ಮುಂದೆ ಬರ್ತಾರೆ ನಿರ್ಮಾಪಕರು? ಯಾವ ಧೈರ್ಯ ಮೇಲೆ ನಿರ್ದೇಶಕ ಚಿತ್ರ ಮಾಡ್ತೀನಿ ಅಂತ ಮುಂದೆ ಬರ್ತಾನೆ? ಅಫ್ಕೋರ್ಸ್ ನಿರ್ದೇಶಕ ಬಂಡವಾಳ ಹಾಕದೇ ಇರ್ಬೋದು, ಅವ್ನ ಲೈಫ್ ಇರುತ್ತೆ, ಜೀವನ ಇರುತ್ತೆ. ಆ ಜೀವನ ನಮಗೆ ನಿರ್ದೇಶಕನಾದಾಗೆ ಸಿನಿಮಾನೇ ಜೀವನ, ಅದೇ ನಮಗೆ ಬ್ರೆಡ್ಡು ಬ್ಲೆಡ್ಡು ಎಲ್ಲ ಹೌಸ್ ಎಲ್ಲ ಅದೇ ನಮಗೆ. ಅದು ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ ನಮಗೆ. ಚಿತ್ರರಂಗ ಮುಚ್ಚಿತು ಅಂದ್ರೆ ನಾವೆಲ್ಲ ಎಲ್ಲೋಗ್ಬೇಕು ನಾವೆಲ್ಲ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅಧ್ಯಕ್ಷರು ಕೇಳ್ತಾ ಇದ್ದೀನಿ, ನೀವು ಮುಂದೆ ಬನ್ನಿ, ನಾವೆಲ್ಲರೂ ಮುಂದೆ ಇರ್ತೀವಿ, ಇಡೀ ಚಿತ್ರರಂಗ ಮುಂದೆ ಇರುತ್ತೆ, ನಾವೆಲ್ಲರೂ ಮುಂದೆ ಬರ್ತೀವಿ. ಅದೇನೇ ಹೋರಾಟ ಆಗಲಿ, ನಾವು ಬೇಕಾದ್ರೆ ವಿಧಾನಸೌಧ ಮುಂದೆ ನಾವು ಧರಣಿ ಕೂತ್ಕೊಳ್ಳೋಣ, ಬೇಕಾದ್ರೆ ನಮಗೆ ಸಹಾಯಧನ ಬೇಕೇ ಬೇಕು ಅಂತ ನಾವು ಧರಣಿ ಕೂತ್ಕೊಳ್ಳೋಣ. ಯಾಕಂದ್ರೆ ಅದ ಏನಾದ್ರೂ ಸಹಾಯಧನ ನಿಂತು ಅಂದ್ರೆ ಇಂಡಸ್ಟ್ರಿ ಮುಚ್ಚೋಗುತ್ತೆ. ಇದರ ಸಣ್ಣ ಪುಟ್ಟ ನಿರ್ಮಾಪಕರಾಗಿರ್ಬೋದು, ಪ್ರೊಡಕ್ಷನ್ ಹೌಸ್ಗಳಾಗಿರ್ಬೋದು, ಎಲ್ಲರೂ ಇಲ್ಲಿ ತುಂಬಾ ಬಾಯಿಗೆ ಮಣ್ಣು ಬೀಳುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಸ್ವಲ್ಪ ನಿಲ್ಲಿಸಬಾರ್ದು. ಅದಿಲ್ಲಿ ಅದಕ್ಕೆ ಹೆಚ್ಚಾಗಿ ಈ ಸಿನಿಮಾ ನಮ್ಮ ಸುರೇಶ್ ಅವರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಮೇಡಮ್ ಅವರು ಸಹಾಯ ಅವರಿಗೆ ಯಾಕೊತ್ತು ಅವಾಗಂದ್ರೆ ಒಬ್ಬ ಗಂಡಸರ ಯಶಸ್ಸಿನಿಂದ ಒಂದು ಹೆಣ್ಣು ಇರ್ತಾರೆ ಅಂತ ಹೇಳ್ತಾರೆ, ಅದಕ್ಕೆ ಖಂಡಿತವಾಗಿ ಮೇಡಮ್ ಇದ್ದಾರೆ. ಇದರಲ್ಲಿ ಅವ್ರಿಗೆ ಯಾವ ಕಾರಣಕ್ಕೂ ಸೋಲು ಇರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಚಿತ್ರ ಲಹರಿ ಎಲ್ಲ ಕಡೆ ಹರಳಿ, ಯಶಸ್ಸು ಸಿಗಲಿ ಅವರಿಗೆ, ಏನು ಹಾಕಿರೋ ಬಂಡವಾಳ ವಾಪಸ್ ಬರಲಿ, ಮತ್ತೆ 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 ಅವ್ರು ಮತ್ತೆ ಚಿತ್ರದಲ್ಲಿ ಅವರು ಜೋಡಿಸ್ಕೊಂಡು ಮತ್ತೆ ಸಿನಿಮಾಗಳು ಮಾಡಲಿ ಅಂತ ನಾನು ಇಷ್ಟಪಡ್ತೀನಿ. ಅಲ್ಲದೆ ಟೀಸರ್ ನೋಡಿದೆ, ತುಂಬಾ ಚೆನ್ನಾಗಿ ಎಲ್ಲ ಕಲಾವಿದರು ಹೊಸಬ್ರಲ್ಲ ಹಳಬ್ರ ಥರ ಮಾಡಿದ್ದಾರೆ. ನಮ್ಮ ಸೆಂದಿಲ್ ಅವ್ರು ಕ್ಯಾಮ್ರಾಮನ್ ಇದಾರಲ್ಲ, ಅವ್ರ ಕೈ ತುಂಬ ಅದ್ಭುತವಾಗಿದೆ ಸರ್, thank you sir. ಆಮೇಲೆ ಫೈಟ್ ಮಾಸ್ಟ್ರು ನಮ್ಮ ಇವರು ನಿಮ್ಮದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ನೋಡಲಿಲ್ಲ, ಆದರೂ ನೀವು ಹೇಳಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಮಾಡಿದ್ದೀರಾ ಅಂತ. ಆಮೇಲೆ ಕೊರಿಯೋಗ್ರಾಫರು ತುಂಬ ಚೆನ್ನಾಗಿ ಮಾಡಿದಿರಿ, ತುಂಬ ಚೆನ್ನಾಗಿದೆ. ವಿ ಎಫ್ ಎಕ್ಸ್ ಕೆಲಸ ಆಗಿರ್ಬೋದು, ಆಮೇಲೆ ನಿರ್ದೇಶಕ ಕೈಚಳಕ ಆಗಿರ್ಬೋದು, ಪ್ರತಿಯೊಬ್ಬ ತಾಂತ್ರಿಕ ವರ್ಗದವರು ಕಲಾವಿದರು ಅದ್ಭುತ ಮಾಡಿದ್ದಾರೆ. ಚಿತ್ರ ಯಶಸ್ಸಿಗಿದೆ ಅಂತ ನಾನು ಕೇಳ್ಕೊಂಡಿದ್ದೀನಿ. ನಮಸ್ಕಾರ.
ನನ್ನ ಒಂದು ನಮಸ್ಕಾರಗಳು. ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಅದು ಒಂದು ಟೀ ಅಂಗಡಿ ಓನರ್ ಪಾತ್ರ. ಅದರಲ್ಲಿ ನಮ್ಮ ಹೀರೋಗಳು, ಹೀರೋ ಫ್ರೆಂಡ್ಸ್ ಅಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೂ ನಮಗೂ ಒಂದು ಒಂದು ಬಾಂಧವ್ಯ ಇರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತೆ. ಆ ಥರ ಒಂದು ಏನೇ ಕಷ್ಟ ಇದ್ರು ಸುಖ ಇದ್ರು ಅವ್ರು ಹೀರೋ ಬಂದು ನಮ್ಮ ಹತ್ರ ಹೇಳ್ಕೊಂತಾ ಇರ್ತಾರೆ. ಆ ಥರ ಪಾತ್ರ. ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಸುರೇಶ್ ಅವರು ಒಂದು ಹದಿನೈದು ವರ್ಷದ ಸ್ನೇಹಿತರು ನನಗೆ. ಅವರು ಸಿನಿಮಾಗೆ ಬಂದಾಗ ಪಾಪ ಅವರು ಒಂದು ನಿರ್ಮ್ ಒಂದು ನಿರ್ದೇಶನ ಮಾಡಬೇಕು ಅನ್ಕೊ ಬಂದ್ರು. ಅದು ಒಂದು ಸಿನಿಮಾ ಮಧ್ಯದಲ್ಲೇ ನಿಂತ್ಕೊಂತು. ಆದ್ರೆ ಸುರೇಶ್ ಅವರು ಛಲ ಬಿಡದೆ, ಆ ಆಗ ಅಷ್ಟರಲ್ಲಿ ಅವ್ರಿಗೆ ಮದುವೆ ಆಯ್ತು. ಅವರ ನವನೀತ ಲಕ್ಷ್ಮಿ ಅವರು ಅವ್ರಿಗೆ ಸಹಾಯ ಮಾಡಿ ಒಂದು ಗಂಡ ಹೆಂಡತಿ ಸೇರಿ ಒಂದು ಸಿನಿಮಾ ಮಾಡಿದ್ರು. ಅದು ಫಸ್ಟ್ ಸಿನಿಮಾದಲ್ಲೂ ನಾನು ಒಂದು ಪಾತ್ರ ಮಾಡಿದ್ದೀನಿ. ನಾನು, ರಾಜು ತಾಳಿಕೋಟೆ ಅವರು, ಅವ್ರ ಮಗ ಎಲ್ಲ. ಈ ಸಿನಿಮಾದಲ್ಲೂ ನನಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಆ, ಅವ್ರಿಗೆ ಯಶಸ್ಸು ಸಿಕ್ಲಿ. ಆಮೇಲೆ ನಮ್ಮ ವರುಣ್ ದೇವಯ್ಯ ಅವರು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆ, ಇನ್ನೊಬ್ಬ ನಾಯಕರು ಅವರು ಚೆನ್ನಾಗಿ ಮಾಡಿದ್ದಾರೆ. ಆ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಸಿನಿಮಾ ಅದ್ಭುತವಾಗಿ ಮೂಡ್ ಬಂದಿದೆ. ಈಗ ನಾವು ಟ್ರೀಸರ್ ನೋಡ್ದೋ, ಸಾಂಗು ನೋಡ್ದೋ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಸೆಂದಿಲ್ ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ, ಈ ಸಿನಿಮಾ ಚಿತ್ರಲಹರಿ ಸಿನಿಮಾ ಕರ್ನಾಟಕದಾದ್ಯಂತ ಯಶಸ್ಸು ಕಾಣ್ಲಿ. ನಮ್ಮ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ಮಾಡಿರತಕ್ಕಂತ ಎಲ್ಲಾ ಕಲಾವಿದರಿಗೂ ತಂತ್ರಜ್ಞರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನೋಡಿದ್ದೀನಿ.
ಸಣ್ಣ ಸಣ್ಣ ಪಾತ್ರ ಅಲ್ವಾ, ಮರ್ತೋಗ್ಬಿಡು.
ಸಣ್ಣ ಪಾತ್ರ ಸಣ್ಣ ಪಾತ್ರ ಎಲ್ಲ
ದೊಡ್ಡದಾಯ್ರು ನೆನಪಲ್ಲಿ ಇಟ್ಕೊಳ್ಳೋದು ಬೇಡಪ್ಪ ಅಲ್ಲಿ.
ಏನು ಹೀರೋಯಿನ್
ಈಗ ನಿರ್ದೇಶಕ
ಹೀರೋಯಿನ್ ತಂದೆ ಪಾತ್ರ, ಹೀರೋಯಿನ್ ತಂದೆ ಪಾತ್ರ ಮಾಡಿದ್ರೆ
ಹೀರೋಯಿನ್ ಹೀರೋಯಿನ್ ಆ, ಮುಜುಗರ ಅಪ್ಪ ಅಂತ ಹೇಳ್ಕೊಳಕ್ಕೆ.
ಹೀರೋಯಿನ್ ತಂದೆ ಪಾತ್ರ ಮಾಡಿ
ಹೀರೋ ಫ್ರೆಂಡ್ ನೆಕ್ಸ್ಟ್ ಸರ್
ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದೀರಿ. ನಾನು ತೆರೆ
ಈಗ thank sir, ಕ್ಷಮಿಸಿ, ಮಾತಾಡಿ.
ಹೋಗಿ ಹೋಗಿ ಇಲ್ಲ ಇಲ್ಲ ಹೇಳಿ, ಮಾತಾಡಿ ಮಾತಾಡಿ.
ಓಕೆ, ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ನ ಮಧ್ಯೆ ಕೂತ್ಬಿಡೋದಾ ಅಥವಾ ನಿಮ್ಗೆ ಓಕೆನಾ?
ಬಂದ್ಬಿಡ್ತು.
ಬೀಳುತ್ತೆ ಬೀಳುತ್ತೆ ಬೀಳುತ್ತೆ. ಇಲ್ಲ ಇಲ್ಲ, ಸೆಂಟರ್ ಬಂದ್ಬಿಡ್ಲಿ ಬೇಕಾರೆ.
ಇಲ್ಲ, ಇಲ್ಲಿ ಬಂದ್ಬಿಡಿ ಈ ಕಡೆ.
ಓಕೆನಾ? ಹೆಂಗನ್ಸ್ತು? ಓಕೆನಾ? ಸಾಕನ್ಸ್ತಾ? ಓಕೆನಾ? ಏನಂತ ಜನರಲಿ ಕೇಳ್ತಾ ಇದೆ. ಇಲ್ಲ, ಚೆನ್ನಾಗ್ ಅನ್ಸ್ತು, ನಾನು I'm happy with Vicky ಅಂತ. ಸೊ ಯಜಮಾನ್ರಿಗೋಸ್ಕರ ಪ್ರೊಡ್ಯೂಸ್ ಮಾಡಿದ್ರಾ ಅಥವಾ ಏನು ಅನ್ನೋದನ್ನ ನಾನು ಇವಾಗ ಕೇಳ್ತೀನಿ, ಆನ್ಸರ್ ಅವರೇ ಮಾಡ್ತಾರೆ. ಆ, ಇವಾಗ ನಮ್ಮ ನಿರ್ಮಾಪಕರಾದಂತಹ ನವನೀತ್ ಲಕ್ಷ್ಮಿ ಅವ್ರು ಮಾತಾಡ್ಬೇಕು. ಯಾವತ್ತೂ ಜಾಸ್ತಿ ಮಾತಾಡಿಲ್ಲ, ಬಟ್ ಟ್ರೈ ಮಾಡಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಆಮ್, ಇದು second movie Chitralahari.
Hmm
So First movie ಹೆಸರು Vicky.
first movie?
So Vicky Vicky movie, I can talk in English?
Yeah yeah of course you can talk in.
<laughs> Okay, sorry. So Vicky uh, movie came out very nicely. Very happy with that, the way it has reached, the way everyone has responded. So first of all, thanks to the media, because your help and support is actually what the industry needs. So the way you make the message reach to every person is something very important and helpful to us. So thanks a lot from thanks a lot from the bottom of our hearts. And coming to this movie, the uh, Chitralahari. So to answer her question that why I produced this movie, because this is a very beautiful story Uh, it's not like one line that there is a love, only romance, thriller or suspense.
Yeah, produce.
It's a full-time package, I can say. You will see a love line, a romantic line, a comedy, and a thriller, suspense, fight also. So everyone has done their very good best part. I, I can tell that. So as my husband director, he has done his best, I should say that. Then uh, his friends, our team, everyone like the artist, the D O P, and the cameraman sir, the music director who is not with us. I feel so sorry for him. And uh, everyone, like they have given their best, and uh, that actually inspired me that yes, we can still go ahead with the movies, and we are not uh, like just holding on here. We will be definitely going on with the movies. But to have all this happen, definitely all our team, including the media, everyone has to support us. So thank you. Thanks a lot.
Thank you madam, thank you. Kashinath sir ಅಂತ ದಿಗ್ಗಜ ನಿರ್ದೇಶಕರ ಜೊತೆಗೆ ಪಳಗಿರುವಂತ ಟೀಮ್ ಬಗ್ಗೆ ನಾನೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಕಾಶಿನಾಥ್ ಸರ್ ಅವರೊಟ್ಟಿಗೆ ಕೆಲಸ ಮಾಡಿದ್ದಾರೆ. ಜೊತೆಗೆ ಎಂ ಎಸ್ ರಮೇಶ್ ಆಗಿರ್ಬೋದು, ಶ್ರೀರಾಮ್ ಕಾಸರ್ ಆಗಿರ್ಬೋದು, ಅವ್ರ ಜೊತೆಗೆ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಸಾಕಷ್ಟು ಸಿನಿಮಾಗಳಲ್ಲಿ ಅವರು ಕೆಲಸವನ್ನ ನಿರ್ವಹಿಸಿದ್ದಾರೆ. ಜೊತೆಗೆ ಹಲವಾರು ಸಿನಿಮಾಗಳಿಗೆ ಕಥಾ ಲೇಖಕರಾಗಿ ಕೂಡ ಅವರು ಕಥೆಯನ್ನ ರಚಿಸಿದ್ದಾರೆ. ಈಗ ನಿಮ್ಮ ಮುಂದೆ ಕತೆ, ಚಿತ್ರಕಥೆ, ಸಂಭಾಷಣೆಯೊಂದಿಗೆ ಕೆ ಆರ್ ಸುರೇಶ್ ಅವರು ಇದ್ದಾರೆ. ಸೊ ನಿರ್ದೇಶಕರನ್ನ ಮಾತಾಡ್ಸಿ.
ಎಲ್ರಿಗೂ ನಮಸ್ಕಾರ. ಬಂದಿರತಕ್ಕಂಥ ನನ್ನ ಎಲ್ಲ ಚಿತ್ರತಂಡದವರಿಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಈಗಾಗಲೇ ಎಲ್ಲರೂ ಅವ್ರವ್ರ ಅವ್ರವ್ರ ಮಟ್ಟಕ್ಕೆ ಮಟ್ಟಕ್ಕೆ ಸಾರಿ ಅವ್ರವ್ರ ಅಭಿಪ್ರಾಯನ ತಿಳಿಸಿದ್ದಾರೆ ಸಿನಿಮಾದ ಬಗ್ಗೆ. ನನ್ನ ಅಭಿಪ್ರಾಯ ಅನ್ನೋದಕ್ಕಿಂತ ಈ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ನನ್ನ ಜೊತೆಯಲ್ಲಿದ್ದಂಥ ನನ್ನ ತಂಡದವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ. ಮೊದಲಿಗೆ ಕ್ಯಾಮ್ರಾಮ್ಯಾನ್, ನಾನು ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗಿಂದ ನನ್ನ ಜೊತೆಲೇ ಇದ್ದರು, ಈಗಲೂ ನನ್ನ ಜೊತೆಲೇ ಇದ್ದಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವರು ಒಂದು ಭಾಗವಾಗೇ ಇದ್ದರು, ಆದರೆ ಇವತ್ತು ಬ್ಯಾಡ್ ಲಕ್ ಅವ್ರು ನಮ್ಮ ಜೊತೇಲಿ ಇಲ್ಲ. ನಮ್ಮ ಸ್ಟಂಟ್ ಮಾಸ್ಟರ್ ಆದ ಜಾಗ್ವಾರ್ ಸಣ್ಣಪ್ಪ ಅವರು, ಅವರು ಅಷ್ಟೇ ಎಂಥ ಇದರಲ್ಲಿದ್ರೂ ನಮಗೋಸ್ಕರ ಒಳ್ಳೆ ಸ್ಟಂಟ್ಸ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೊರಿಯೋಗ್ರಾಫರು ಹಾಗೆ ನಮ್ಮ ಎಡಿಟ್ರ್ ಇವತ್ತು ಇಲ್ಲಿಲ್ಲ, ಈ ಶಿವಪ್ರಸಾದ್ ಅವರು, ಅವರು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೋಸ್ಕರ. ಮತ್ತು ಎಲ್ಲ ನಮ್ಮ ಆರ್ಟಿಸ್ಟ್ ಟೀಮ್ ವರುಣ್, ಶ್ರೀಕಾಂತ್, ಶ್ರೀನಾಥ್, ಸುಧಾಕರ್, ರಾಜಶೇಖರ್, ಪ್ರದೀಪ್, ರಂಗ ಎಲ್ಲ ಕೆಳಗಡೆ ಇದ್ದಾರೆ, ಅವ್ರನ್ನೆಲ್ಲ ಮೇಲೆ ಕರಿತೀನಿ. ಇವರೆಲ್ಲರೂ ಫಸ್ಟಿಂದ ಲಾಸ್ಟ್ವರೆಗೂ ನಮ್ಮ ಟೀಮ್ಗೆ ಅವ್ರದೇ ಸಿನಿಮಾ ಅಂತ, ನನ್ನ ಸಿನಿಮಾ ಅನ್ನೋದಕ್ಕಿಂತ ಎಲ್ಲರೂ ನಮ್ಮ ಸಿನಿಮಾ ಅಂತ ಕೆಲಸ ಮಾಡಿ ಈ ಸಿನಿಮಾ ಇವತ್ತು ಇಲ್ಲಿ ಬಂದಿದೆ. ಈಗ ನೀವೆಲ್ಲ ನೋಡಿದಿರ, ಟೀಸರ್ಸ್ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇದೇ ಗುಣಮಟ್ಟ ಸಿನಿಮಾನೂ ಇರುತ್ತೆ. ಈ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಸಿನಿಮಾ ಬರ್ತಾ ಇದೆ, ಎಲ್ಲರೂ ನೋಡಿ ಹರಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಸಿನಿಮಾ ಇದೊಂದು suspense love cum thriller cinema. ಇದು ಎರಡು ಕತೆ ಪ್ಯಾರಲಲ್ ಆಗಿ ಹೋಗ್ತಾ ಇರುತ್ತೆ. ಒಂದ್ ಎರಡು ಕತೆಗೂ ಒಂದೇ ಕ್ಲೈಮ್ಯಾಕ್ಸ್ ಇರುತ್ತೆ. ಅದು ಏನ್ ಕ್ಲೈಮ್ಯಾಕ್ಸ್ ಅನ್ನೋದು ಸಿನಿಮಾದಲ್ಲಿ ನೋಡ್ಬೇಕು. ಬೆಂಗಳೂರು ಸುತ್ತಮುತ್ತ ನಂದಿ ಹಿಲ್ಸು ಶೂಟಿಂಗ್ ಆಗಿದೆ ಸರ್. ತಾರಾಗಣ ವರುಣ್ ದೇವಯ್ಯ, ಶ್ರೀಕಾಂತ್, ಕಿಲ್ಲರ್ ವೆಂಕಟೇಶು, ಶಶಿರೇಖಾ ಅವರು, ಬಿರಾದರ್ ಅವರು, ಶ್ರೀನಾಥ್, ಸುಧಾಕರ್, ರಾಜಶೇಖರ್, ಪ್ರದೀಪ್, ರಂಗನಾಥ್, ಸತೀಶ್ ಗೌಡ್ರು, ಮತ್ತೆ ನಮ್ಮ ಪುರುಷೋತ್ತಮ್ ಸರ್ ಅವರೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೀರೋಯಿನ್ಸ್. ಮತ್ತೆ ಇನ್ನೂ ಒಂದು ಪ್ರಮುಖವಾಗಿ ಒಂದು ಹೇಳೋದು ಮರ್ತೆ, ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಪ್ರಮುಖವಾದ ಪಾತ್ರಗಳಂದ್ರೆ ನಾಲ್ಕು ಜನ ಹುಡುಗಿರು ಅವರು ಇಲ್ಲಿದ್ದಾರೆ. ತೇಜಸ್ವಿನಿ, ಪದ್ಮ, ಗಾಯತ್ರಿ, ಇನ್ನೊಬ್ರು ಯುವಶ್ರೀ ಅಂತ ಅವರು. ಇವರು ಎಲ್ಲೂ ಕಾಣಿಸ್ಕೊಳಲ್ಲ, ಆದ್ರೆ ಸಿನಿಮಾದಲ್ಲಿ ಅವರೇ ತುಂಬಾ ಪ್ರಮುಖ ಪಾತ್ರ. ಅದು ಸ್ಕ್ರೀನ್ ಮೇಲೆ ನೋಡ್ಲಿ ಅಂತ ಅದನ್ನೊಂದು ಸಸ್ಪೆನ್ಸ್ ಆಗಿ ಇಟ್ಟಿದೀವಿ. ಅವ್ರದ್ದು ಒಂದು ಚೆನ್ನಾಗಿ ಚೆನ್ನಾಗಿ ಬಂದಿರುವಂತ ಪಾತ್ರಗಳು, ಮತ್ತೆ ಕತೆಗೆ ತುಂಬಾ ಇಂಪಾರ್ಟೆಂಟ್ ಆದ ಕ್ಯಾರೆಕ್ಟರ್ಸ್ ಅವರು. ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ನಾವು ಕೊರೋನಾ ಬಿಫೋರು, ಆದ್ರೆ ಕೊರೋನಾ ಬಂತ ಬಂದಾದಾಗ ನಿಲ್ಸ್ಬಿಟ್ವಿ. ಆಮೇಲೆ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿದ್ವಿ.
ಚಿತ್ರಲಹರಿ ಅಂತ ಯಾಕೆ ಹೆಸರು?
ಚಿತ್ರಲಹರಿ ಅಂದ್ರೆ ಇದು ಸಿನಿಮಾದಲ್ಲೇ ನೋಡ್ಬೇಕು ಮೇಡಮ್. ಇಬ್ರು ಎರಡು ಕತೆ ನಡೆಯುತ್ತೆ, ಚಿತ್ರದ ಒಂದು ಕತೆ, ಲಹರಿದೊಂದು ಕತೆ. ಆ ಎರಡು ಕತೆನೂ ಸೇರಿ ಇದು ಚಿತ್ರಲಹರಿ.
ಮತ್ತೆ ಏನಾದ್ರು ಪ್ರಶ್ನೆಗಳಿದೆಯಾ?
ಓಕೆ, ಧನ್ಯವಾದಗಳು.
ಇಲ್ಲ. ಅಲ್ಲಿಂದ ನಾನು ಕೇಳಿದೆ, ಅವ್ರ ಪರವಾಗಿ ಕೇಳ್ತಾ ಇರೋದು.
ಎಸ್ಎಸ್ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.